ಗ್ರಾಮದ ಸಮಸ್ತ ದೇವರ ಪಾದಾರಗಳಲ್ಲಿ ವಂದಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಆತ್ಮೀಯರು, ನಮ್ಮ ಪರಮ ಪೂಜ್ಯರು, ನಮ್ಮ ಸಂಘಟನೆಯ ರಾಜ್ಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ಪಾದಾರಗಳಲ್ಲಿ ವಂದಿಸುತ್ತಾ, ಅದೇ ರೀತಿಯಾಗಿ ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಹಾರಾಷ್ಟ್ರದಲ್ಲಿ ಮತ್ತು ಕರ್ನಾಟಕದಲ್ಲಿ ಇವತ್ತು ಈ ಕಬ್ಬಿಗೆ ಒಂದು ಬೆಲೆ ಈ ರೀತಿ ಸಿಗಬೇಕು ಅನ್ನುವಂತ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ರಾಜು ಶೆಟ್ಟಿ ಸಾಹೇಬರು ಕೂಡ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಮೋಹನ್ ಶಾ ಸರ್ ಅವರೇ, ನಮ್ಮ ಸಿರ್ಸೈಲ್ ಅವರೇ, ಶೀತಲ್ ಸರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಶಿರಗುಪ್ಪಿ ಗ್ರಾಮದ ಸುರೇಶಣ್ಣ ಚೌಗಲ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಇವತ್ತು ಶಾಲ್ ದೀಕ್ಷೆಯನ್ನು ಮಾಡಿರ್ತಕ್ಕಂಥ ಎಲ್ಲ ನನ್ನ ರೈತ ಸಂಘದ ಪದಾಧಿಕಾರಿಗಳೇ, ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ರೈತ ದೇವರುಗಳೇ, ಬಹಳ ಇವತ್ತು ಸಂತೋಷ ಆಕೈತಿ ನಮಗ. ನಿಮ್ಮ ಉಗಾರದವರು ಒಂದ್ ನಾಲ್ಕೈದು ಹುಲಿಗಳು ಅದಾವ ಇಲ್ಲಿ ಬಹುಶಃ. ಅವ್ರ ದಿವಸ ನನಗೆ 50 ಸಲ ಫೋನ್ ಹಚ್ಚ ಅವ್ರ ಗುರುಗಳಿಗೆ, ನಮಗ ಡೇಟ್ ಕೊಡ್ರಿ, ನೀವು ಬರಬೇಕು ಬರ್ಬೇಕು. ನಾವು ಈ ಗದ್ದಲ್ದಾಗಿದ್ದು, ಯಾಕಂದ್ರೆ ಈ ಗದ್ದಲ್ದಾಗಿರ ಅಂದ್ರೆ ಅವ್ರಿಗೆ ಡೇಟಾ ಕೊಡದಾಗಿದ್ದು. ಆದ್ರೂ ಹುಲಿಗಳು ಎಲ್ಲ ಗುರ್ಲಾಪುರಕ್ಕೆ ಬಂದ್ರೆ ಯಾಕ್ರಿ ಗುರುಗಳು ಗುರ್ಲಾಪುರಕ್ಕೆ ಬಂದ ಇವತ್ತು ಡೇಟ್ ತಗೊಂಡ ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ಬಹಳ ಸಂತೋಷ ಆಕೈತಿ. ಯಾಕಂದ್ರೆ ಏನಾಗೈತಿ, ಗುರುಗಳಿಗೆ ಆತು ಸಾಹೇಬ್ರಿಗೆ ಆತು, ನಮ್ಮ ಮೂರು ಮಂದಿಗೆ ಹೆಲ್ತ್ ಯಾಕೆ ಆರಾಮಿಲ್ಲ ಅಂದ್ರ ಏನು ಹೆಲ್ತ್ ತ್ರಾಸ ಅಂತಲ್ಲ, ಇವತ್ತಿಗೊಂದ್ ತಿಂಗಳಾದ್ ನಾವು ನಿದ್ದೆನ ಮಾಡಿಲ್ಲ. ಯಾಕಂದ್ರ ಚಿಂತೆ ಮಾಡ್ಬೇಕಲ್ಲ, ನಮ್ಮೆಲ್ಲ ರೈತ ದೇವ್ರುಗಳು ಬಂದು ಹೆಂಗ್ ರೊಕ್ಕ ಕೊಡಿಸ್ಬೇಕಂತೇಳಿ ನಾವ್ ರಾತ್ರಿ ಒಂದ್ ಅರ್ಧ ತಾಸ ಆಗಿ ಒಂದ್ ತಾಸ ಅಷ್ಟೇ ಮಕ್ಕೋತಿದ್ದು. ಮತ್ತೆ ಯಾತ್ರ ಆತು ಬಾ ಅಂದ್ರೆ ಇದೇ ಚಾಲೋ, ಏನ್ ಮಾಡೋದಿಲ್ಲ ನಾಳೆ ಹೆಂಗ. ಇವತ್ ಲಕ್ಷ ಮಂದಿ ಬಂದ್ರು ಇವತ್ 50 ರೂಪಾಯಿ ಸಿಕ್ತು, ಮತ್ತೊಂದ್ ಲಕ್ಷ ಬಂದ್ರು 25 ರೂಪಾಯಿ ಸಿಕ್ತು, ಮತ್ತೊಂದ್ ಲಕ್ಷ ಬಂದ್ರು ಮತ್ತೊಂದ್ 25 ಸಿಕ್ತು. ಲಾಸ್ಟ್ಗ ಗುದ್ದಾಡಿ ಗುದ್ದಾಡಿ 4-5 6 ದಿವಸ ಹೋತು. ಜಿಲ್ಲಾಧಿಕಾರಿ ಅವ್ರನ್ನ ಕರೆಸಿ ಹೇಳಿಸಿದ್ರು. ಸಾಹೇಬ್ರು ಬಂದಿರ ಅವತ್ತು, ರಾಜು ಶೆಟ್ಟಿ ಸರ್ ಬಂದ್ರು. ಅವತ್ತ 3200 ರೂಪಾಯಿಗೆ ಬಂದ ಜಗಳಾಡಿ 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 ಬಹಳ ಗುದ್ದಾಡಿದಾಗ ಅದು ಜಿಲ್ಲಾಧಿಕಾರಿ SP ಅವರ ಬಹಳ ಪ್ರಯತ್ನ. ಯಾಕಂದ್ರೆ ಅವರು ಕೂಡ ಬಹಳ ಈ ನೀವೆಲ್ಲ ರೈತ ದೇವರು ಲಕ್ಷಾಂತರ ಜನ ಸೇರ ಅಂದ್ರೆ ಪಾಯಿಂಟ್ ಟು ಪಾಯಿಂಟ್ ಇವತ್ತು ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ಡಿಸ್ಕಷನ್ ಮಾಡಿ ಅವರು ಕೂಡ ಒಂದ ಈ ರೇಟ್ 200 ರೂಪಾಯಿ ತಂದಿಟ್ರು. ಆಮೇಲೆ ಸಾಹೇಬ್ರು ಬಂದ್ರು. ಸಾಹೇಬ್ರಿಗೆ ನಮಗ ಡಿಸ್ಕಷನ್ ಆಯ್ತ್ರಿ ಅಧ್ಯಕ್ಷರು, ನೀವು ಏನ್ ರೇಟ್ ಆರ ಫೈನಲ್ ತಗೋರ್ರಿ, ಹೆಂಗ ವ್ಯವಹಾರ ಕೇಳಿ.
ಸಾಹೇಬ್ರಿಗೆ ನಾವ್ ಹೇಳಿದ್ವು, ನಮ್ಮದಂತೂ ಈಗ 3500 ಬೇಡಿಕೆ ಸರ್, 3400 ನಾವು ಬಂದು ಅವ್ರು 3200 ರೂಪಾಯಿಗೆ ಬಂದರು. ಇನ್ನು ಕೊನೆಯಲ್ಲಿ ಏನ್ ತಗೋದ್ರಿ ಅಂತ ಹೇಳಿ ಕೇಳಿದಾಗ ನಾವೆಲ್ಲ ಸಾವಿರಾರು ಟನ್ ಕಬ್ಬು ಬೆಳಿತಕ್ಕಂತ ತಮ್ಮಂತವ್ರು ಆ ಭಾಗದಾಗ ಎಲ್ಲರೂ ಎಲ್ಲಾ ಜಿಲ್ಲಾದವ್ರು ಕೂಡಿ ಚರ್ಚೆ ಮಾಡಿದ್ದು, ಏನ್ ತಗೋಣಪ್ಪ ಇಲ್ಲಿಗಂತೂ ಬಂದ್ ನಿಂತು ಕಾರ್ಖಾನೆಯವರಂತೂ 1 ರೂಪಾಯಿ ಕೊಡಂಗಿಲ್ಲ, ಇನ್ನು ಮುಂದ ಕಾರ್ಖಾನೆ ಬೇಕಾರ ಒಂದು ವರ್ಷ ನಾವು ಬಂದಿಡ್ತು, ಇನ್ನೊಂದು ರೂಪಾಯಿ ಕೊಡೋ ಪರಿಸ್ಥಿತಿ ಇಲ್ಲ, ಇದ ಕೊಡ್ಬೇಕಂದ್ರೆ ಮಹಾಭಾರತ ಆಗೈತಿ, ಅದೇ ನಮಗ ಅದ್ಭುತ ಆಗೈತಿ ಅಂದಾರ ಅವ್ರ. ನಮಗ ಹೆಂಗ ರೇಟ್ 200 ಹೆಚ್ಚಾತಂದ್ರೆ ಗೊತ್ತಾಗ್ಲಿಲ್ಲ ಅಂದಾರ ಅವ್ರ. ಅವ್ರಿಗೆ ವಿಚಿತ್ರ ಆಗೈತೆ ಕಾರ್ಖಾನೆ ಅವ್ರಿಗೆ. ಆಮೇಲೆ ಸಾಹೇಬ್ರಿಗೆ ನಾ ಹೇಳಿ ಏನ್ ತಗೋದಂತಂದ್ರ, ಸಾಹೇಬ್ರ ನಮ್ಮ ರೈತರೆಲ್ಲ ಕೂಡಿ 3300 ರೂಪಾಯಿ ತೀರ್ಮಾನ ಮಾಡ್ಯಾರ, ಅದ್ರೊಳಗೆ 1 ರೂಪಾಯಿ ಕೂಡ ಕಡಿಮೆ ತಗೊಂಡಿಲ್ಲ, ನಿಮ್ಮ ಆಶೀರ್ವಾದದಿಂದ ತಗೊಂಡು ತೀರ್ತೀರಿ ಸರ್ ಅಂತೇಳಿ ರಾಜೇಶ್ ಶೆಟ್ಟಿ ಸರ್ಗೆ ಹೇಳುವಂತದ್ದು ಅವತ್ತಿನ ದಿವಸ. ಅಂದ್ರೆ ನಮಗ ಅದನ್ನ ಪಬ್ಲಿಕ್ದಾಗ ಅಲ್ಲ, ಅವತ್ ಸಾಹೇಬ್ರಿಗೆ ಹೇಳಿ ಕಳಿಸುವಂತದನ್ನ ನಮ್ಮ ಶಶಿಕಾಂತ್ ಗುರೂಜಿ ನೇತೃತ್ವದಾಗ ನಡೀತು. ಆಮೇಲೆ ಪರಿಸ್ಥಿತಿ ಗಂಭೀರ ಆತ್ಲ, 3200 ರೂಪಾಯಿ ಬಂದ್ ನಿಂತು ಮುಂದೆ ಆಟ ಬಂದ ಆತ್ ನಮ್ದು. ಕಾರ್ಖಾನೆ ಅವ್ರು ಕೊಡದ್ರು ಅನ್ನಕತ್ರು, DC ಅವ್ರಿಗೆ SP ಸಾಹೇಬ್ರಿಗೆ ಹೇಳಿನ, ಸಾಹೇಬ್ರ ಬಾಳ ದುಡಿದ್ರಿ ನಮ್ಮ ಸಂಬಂಧ, ಬಾಳ ಕಷ್ಟಪಟ್ಟಿದ್ರಿ, ನೀವಿನ್ನು ಶಾಂತಿರ್ರಿ, ಒಟ್ಟ ಕಾರ್ಖಾನೆ ಅವ್ರಿಗೆ ಒಟ್ಟ ಮಾತಾಡೋಂಗಿಲ್ಲ, ಮುಖ್ಯಮಂತ್ರಿಗೂ ಮಾತಾಡಬೇಡ್ರಿ, ಯಾರಿಗೂ ಮಾತಾಡಬೇಡ್ರಿ. ನಾವಿನ್ನು ಗುರ್ಲಾಪುರದಾಗ ನಾಳಿಂದ್ರ ಹಣಿಬಾರ ಬ್ಯಾರೆ ಬಿರ್ತು, ಇವತ್ತು 4 ಗಂಟೆಗೆ ನಾಳೆ 4 ಗಂಟೆಗೆ ಅದ್ರ ಪಿಕ್ಚರ್ ಬಾಕಿ ಹೊಸದೈತಿ ಹೇಳ್ತೀವಿ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಇನ್ನು ಕಾರ್ಖಾನೆ ಅವ್ರನ್ನ ಮನಸ್ಸು ಹೆಂಗ, ರೊಕ್ಕ 300 ರೂಪಾಯಿ ತಗೋಬೇಕಾಗಿತ್ತು, 300 ತಗೋಲಿಲ್ಲ ಅಂದ್ರೆ ನೀವು ದೇವ್ರುಗಳು ಬಿಡಂಗಿಲ್ಲ ನಮಗೆ. ಯಾಕಂದ್ರ ಮುಖ್ಯಮಂತ್ರಿ ಕಡೆ ಹೋಗಾಕು ಬಿಡವ್ರಲ್ಲ, DC meeting ಹೋಗಾಕು ಬಿಡವ್ರಲ್ಲ, ಲಾಸ್ಟಕ್ಕ ವಿಡಿಯೋ ಕಾನ್ಫರೆನ್ಸ್ ಕೂಡ ಹೋಗಾಕ್ ಬಿಡವಾರ್ರಿ, ಕರ್ಮ ಅಂತ ಹೇಳ್ರಿ. ಅದಕ್ಕಾಗಿ ಇವೆಲ್ಲ ಆಯ್ತು. ಅದಕ್ಕ ಅವತ್ ತೀರ್ಮಾನ ಮಾಡಿದ್ರು. ನಿಮ್ ಮುಂದೆ ತೀರ್ಮಾನ ಆತ್ ಏನಂತೇಳಿ ಗುರುಗಳ ನೇತೃತ್ವದಾಗ ಏನ್ ತೀರ್ಮಾನ ಮಾಡಿದ್ರು, ರಾಜ್ಯದ ಮುಖ್ಯಮಂತ್ರಿ ಅವರ 1 ಟನ್ ಕಬ್ಬಿಗೆ ಏನ್ ನಮ್ಮ ಸ್ಪ್ರೀಟ್ ಇತ್ನಾಲ ಏನೇನ್ ರೆಡಿ ಆಗ್ತೈತಿ ಅದ್ರ ಮೇಲೆ ನಿಮಗೊಂದ್ 5,000 ರೂಪಾಯಿ ಟ್ಯಾಕ್ಸ್ ಹೋಗತಿ, ನರೇಂದ್ರ ಮೋದಿ ಅಜ್ಜಾಗೂ ಹೋಗ್ತೈತಿ ಅರ್ಧ, ಅವನ್ ಸಾವಿರ ನೀವೊಂದ್ ಸಾವಿರ ರೊಕ್ಕ ಕೊಡ್ಬೇಕಂತೇಳಿ ನಿಮ್ ಮುಂದ್ ತೀರ್ಮಾನ ಆತ. ಆತಲ್ರಿ?
ಗುರುಗಳದೈತಿ.
ಅವತ್ ತೀರ್ಮಾನ ಆತ್.
ಶಶಿಕಾಂತ್ ಪಡಸರಿ,
ಏನಾದ್ರೂ ಬಗೆಹರಿಲಿಲ್ಲ ಅಂದ್ರೆ 7 ತಾರೀಕ ನಾವು ರಾಷ್ಟ್ರೀಯ ಹೆದ್ದಾರಿಗೆ ಇಡೀ 50 ಲಕ್ಷ ಜನ ಬೀದಿಗೆ ಬಿಡ್ತು ಅನ್ನುವಂಥದ್ದನ್ನ ಗುರುಗಳ ನೇತೃತ್ವದಾಗ ಕರೆ ಕೊಟ್ಟು ಅವಾಗ ಸರ್ಕಾರ ಕಲಾವಣೆ ಇವ್ರು ಗುರ್ಲಾಪುರದಾಗ ಅಡ್ಡ ಕೂಡ್ಲಿಲ್ಲ, ಮಕ್ಕಳು ಈ ಪ್ಲಾನ್ ಏನೋ ಬೇರೆ ಮಾಡಿಲ್ಲ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿ ಭಯ ಚಾಲ.
ಶಶಿಕಾಂತ್ ಗುರುಜಿ ಪೀಠ ಇದ್ದಾರೆ. ಅಲ್ಲೇ ಸುನಿಲ್ ಪೋದಾರ್, ಸುನಿಲ್ ಪೋತದಾರ್.
ಇವ್ರೇನ್ ಬಿಡಾರಲ್ಲ ಅಂದ್ರ ಅವ್ರ ಮುಖ್ಯಮಂತ್ರಿಗೆ ವಿಚಿತ್ರ ಆತ. ಅವತ್ತ HK Patil Saheb ಬಂದಾಗ ನಾನು ಹೇಳಿ, ಸಾಹೇಬ ಅದೇನ್ ಮಾಡ್ತಿ, ಇನ್ನೊಂದ್ 100-200 ರೂಪಾಯಿ ಘೋಷಣೆ ಮಾಡಿ ಇದನ್ನ ಮುಗಿಸ್ಬಿಡತ್ತೇನೆ. ಏ ಇಂಥ ಬಾಳ ಮಂದಿನ ಬಾಳ ಸಲ ಚಳವಳಿ ನೋಡಿನಂತೇಳಿ ನಾವು ಹೇಳಿ ಕಳ್ಸಿನ, ನಿನ್ನ ನಿಮ್ ಮುಖ್ಯಮಂತ್ರಿ ಹನಿಬಾರ ಗುರ್ಲಾಪುರದಾಗ ಶಶಿಕಾಂತ್ ಗುರೂಜಿ ನೇತೃತ್ವದಾಗ ಬರತ್ ತಗೋಲಿಲ್ಲ ಅಂದ್ರ ನಾವ ನಿಮ್ಮ ಸರ್ಕಾರ ಕೆಳತು ಕರೆಯತ್ತು. ಅವ್ನ್ ಕಿವ್ಯಾಗ ಹೇಳಿ ಕಳ್ಸಿನಿ, ಕಿವ್ಯಾಗ ಪಬ್ಲಿಕ್ದಾಗ ಹೇಳಿಲ್ಲ, ಯಾಕಂದ್ರೆ ನೀವು ಕಲ್ಲು ಹೋಗಿದ್ರಿ.
ನೀವು ರೈತ ಹುಲಿಗಳು ಕೂತೇ ಇದ್ರೆ ನಿಮ್ಮನ್ನ ಕಾಪಾಡ್ಬೇಕಾದ್ರೆ ಅಲ್ಲ, ನೀವು ಯಾವಾಗ ಇವ್ರನ್ನ ಹೊರಗೆ ಹೆಂಗ್ ಹೋಗ್ಬಿಡ್ದೈತೆ ಅಂತೀರಿ. ಆದ್ರೂ ಜವಾಬ್ದಾರಿ ಇರ್ತೈತಿ. ನಾವ್ ಯಾಕರ ಗುರುಗಳ ಒಂದು ವೇದಿಕೆ ಮೇಲೆ ಇರ್ತೈತಿ, ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದಾಗ ಅದನ್ನ ಜವಾಬ್ದಾರಿ ಕಳಿಸ್ತಕ್ಕಂಥದ್ದು. ಆತ ಆಮೇಲೆ ನಮ್ಮ ಹುಲಿ ಬದ್ಲ ಪುಣ್ಯಾತ್ಮ ಶಿವಾನಂದ ಪಾಟೀಲ್ ಸಾಹೇಬ, ಅವ ಸಾಹೇಬ್ ಬರ್ಬೇಕಾರ ಸಾವಿರ ಟೆನ್ಷನ್ದಾಗ ಬಂದ ಗುರುಗಳ ಪೆನ್ ಹತ್ತವಾರ ನಾಯಿ ಹತ್ತವಾರ ಸಾವಿರ ಫೋನ್ ಮಂದಿ ಕೈಲಿ ಹೆಚ್ಚು ತಂದು ಕೊಡಕತ್ರಿ. ಮಂತ್ರಿ ಅವ್ರು ಮಾತಾಡ್ತಾರೆ, ನಾವು ಜೋಡಿ ಮಾತಾಡಂಗಿಲ್ಲ ತಿಳಿದ್ವಿ ನಾವು. 7 ದಿವಸ ನಮ್ಮ ಬೀದಿ ಒಳಗೆ ಕುಣಿಸಿ ನಾವು ಜೋಡಿ ಮಾತಾಡಂಗಿಲ್ಲ. ಏನಿದ್ರು ನಾವು ನಾಳೆ ರಾಷ್ಟ್ರೀಯ ಹೆದ್ದಾರಿಗೆನ ಮುಖ್ಯಮಂತ್ರಿ ಮಾತಾಡ್ಸೋಣ ಅಂತ ಹೇಳುವಂಥದ್ದು ಇತ್ತು. ಆಮೇಲೆ ಜಿಲ್ಲಾಧಿಕಾರಿ SP ಅವರ ನನಗೆ ಮತ್ತೆ ಸಂಪರ್ಕ ಮಾಡಿ, ಇಲ್ಲ ನಾ ದಯವಿಟ್ಟು ಕರ್ಕೊಂಡ್ ಬರ್ತು. ಅವ್ರು ಬಂದ ತಕ್ಷಣ ರೈತರನ್ನ ಕ್ಷಮೆ ಕೇಳ್ತಾರೋ, ರೈತರ ತಕ್ಕ ವಿನಂತಿ ಮಾಡ್ಕೋತಾರೋ, ಕೈ ಮುಗಿದ ಸರ್ಕಾರ ವಿನಂತಿ ಮಾಡ್ಕೋತೈತಿ ಅಂದ್ರೆ ಮತ್ ನಾವು ಪಟ್ನ ಸ್ವಲ್ಪ ಚರ್ಮ ತಿಳಿದ್ರು ಅಂದ್ರೆ ಕರಿ ಬರ್ಲಿ ಬಿಡತ್ ಹೇಳಿ ವಿಶ್ವಾಸ ಇಟ್ಟು ಮಾಡಿ ದೇವರಿಗೆ ಗುರುಗಳಿಗೆ ಹೇಳಿ ಅವ್ರು ರಮೇಶ್ ಕರೆಸಿದ್ರು. ಅದು ಏನೇನ್ ಆಯ್ತು ಮುಂದೆ ಅನ್ನೋದು ಚರ್ಚೆ ತಾವೆಲ್ಲ ಕೇಳಿದ್ರಿ, ಆಯ್ತಲ್ರಿ. ಅವಾಗ ಅವೇನಂದ, ಮುಖ್ಯಮಂತ್ರಿ ಮೀಟಿಂಗ್ ಹತ್ತಿ ತಾವ ಒಂದ್ 10 ಜನ ಬರ್ರಿ, ನಾವು ವಿಮಾನದಾಗ ಕರ್ಕೊಂಡ್ ಹೋಗ್ತು, ಮತ್ ಹೊಳ್ಳಿ ತಂದ್ಬಿಡ್ತು ಒಂದು ಅಟೋಟಿಗೆ ಹುಲಿಗಳು ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಬಿಲ್ ಫಿಕ್ಸ್ ಆಗ್ಬೇಕಂತೇಳಿ ಮಾತು ಗಟ್ಟ. ಅವಾಗ ದೇವರು ಇಲ್ಲೇ ಆಗ್ಬೇಕು ಸಾಹೇಬ ಅಂತ ಹೇಳ್ತು. ಅವ ಇಲ್ಲ ನಮಗೊಂದ್ 2 ದಿವಸ ಅವಕಾಶ ಕೊಡ್ರಿ ಅಂತ ಹೇಳಿ, ಹೌದಲ್ಲ, ಒಂದ್ 2 ದಿವಸ ಅವಕಾಶ ಕೊಡ್ರಿ, ಕೈ ಮುಗಿತು, ನಾಳೆ ರಾಷ್ಟ್ರೀಯ ಹೆದ್ದಾರಿಗೆ ಬರಾಕ್ ಹೋಗ್ಬೇಡ್ರಿ, ನಾವು ನಕ್ಕಿ 100% ಅದನ್ನ ಜವಾಬ್ದಾರಿ ಇವತ್ತು ಮಾಡಿಸ್ತಕ್ಕಂಥದ್ದು ಕೂಡ ಮಾಡ್ತು ಅಂತ ಹೇಳಿ ಆಮೇಲೆ ಮಂತ್ರಿ ವಾಪಸ್ ಕಳಿಸಿದ್ರು. ಬಹಳ ನಾ ಕೈಯಾಗ ಬಡಿಗೆ ಹಿಡ್ಕೊಂಡ್ ಸಾಹೇಬ್ರ, ಕೈಯಾಗ ಬಡಿಗೆ ಹಿಡ್ಕೊಂಡ್ ನಾ ಪೊಲೀಸ್ ಬಡಿಗೆ ನಾ ಹಿಡ್ಕೊಂಡ್ ನಮ್ಮ ಮಂದಿನ ಬಡ್ಕೋದು ವಾರ್ಯದಾಗ ಬಿಟ್ರೆ ಆದ್ರೂ ಸ್ವಲ್ಪ ಗಲಾಟೆ ಆತ. ಇಲ್ಲ ಅಂದ್ರೆ ಅವತ್ತೇನ್ ಬಿಡ್ತಿರ್ಕಿಲ್ಲ ಇವು ದೇವ್ರುಗಳು ಹುಲಿಗಳು. ರಮೇಶ್ ಕಳಿಸಿದ್ರು. ಆಮೇಲೆ ಹೋರಾಟ ಮತ್ತೆ ಲಕ್ಷ ಮಂದಿ ನೀವು ಮರುದಿವಸ ರೈತರು ಸೇರ್ರಿ. ಅದು ರಾಜ್ಯದ ಮುಖ್ಯಮಂತ್ರಿ ಕೂಡ ಸುಮಾರ ಕ್ಯಾಬಿನೆಟ್ದಾಗ 4-5 ತಾಸು ಡಿಸ್ಕಷನ್ ಆಗಿತ್ತು. ನಂತರ 7 ಮೀಟಿಂಗ್ ಮಾಡಿ, ಗಂಭೀರವಾಗಿ ಮೀಟಿಂಗ್ ಮಾಡಿ ವಿಡಿಯೋ ಕಾನ್ಫರೆನ್ಸ್ ಬಿಜಾಪುರ, ಬಾಗಲಕೋಟೆ ಎಲ್ಲ ಕಡೆ ವಿಡಿಯೋ ಕಾನ್ಫರೆನ್ಸ್ ಮಾಡತ್ತೀರ. ನಮ್ಮಲ್ಲೂ ವಿಡಿಯೋ ಕಾನ್ಫರೆನ್ಸ್ ಅಲ್ಲೇ ಮೂಡಲಿಗೆ ಒಳಗೆ ಮಾಡ್ಬೇಕನ್ನತ್ತೀರ. ಅಟೋಟಿಗೆ ನಮಗ ನನ್ನ ಹುಲಿಗಳು ರೈತ ದೇವರುಗಳು ಇದಕ್ಕೆ ಹೋಗಿದ್ದು ನಂಗೆ ಗೊತ್ತಿಲ್ಲ. ಇಲ್ಲಿ ಹತ್ತಿರಕ್ಕೆ ಟೋಲ್ ನಾಕ ಅಲ್ಲಿ 10-12 ಸಾವಿರ ಮಂದಿ ಹೋಗಿ ರಸ್ತೆದಾಗ ಕೂತಿರ್ ಸಾಹೇಬ್ರ. ನಾವು ವಾಪಸ್ ಕರೆದ್ರು ಕೇಳಿಲ್ಲ, ಹುಲಿಗಳು ಹೋಗಿದ್ದು. ಅಲ್ಲಿ ಹೋಗಿ ಯಾವ ಕಿಡಿಗೇಡಿಗಳು ಎಲ್ಲಾರು ಬಂದ ಒಂದು 100 ಹುಡುಗರು ಕಲ್ಲಿಗೆ ಚಾಲು ಮಾಡಿದ್ರು. ಅಚಾನಕ SP ಅವ್ರು ಸಂಪರ್ಕ ಮಾಡ್ರು. ಅವರು ಕೂಡ ಪಾಪ ಪೊಲೀಸರ ಅವರು ಕೂಡ ದೂರ ಸರ್ ಹೋಗಿರು. ನಮ್ಮ ರೈತ ಮುಖಂಡರು ಹಂಜಿರ, ಯಾಕಂದ್ರೆ ಕಲ್ಲಿಗೆ ಹಾಕತ್ರ, ಆಂಬ್ಯುಲೆನ್ಸ್ ಕಲ್ಲಿಗೆ ಹಾಕತ್ರು, ಅಲ್ಲ ನಾವು ಗಲಾಟೆ. ಆಮೇಲೆ ನಾವು ನಮ್ಮ ಗುರುಗಳಿಗೆ ದೇವರ ನೀವು ಎಲ್ಲಿ ಅನಿವಾರ್ಯ ಆಗೈತಿ, ನಾವು ಅನಾಹುತ ಆಗದತ್ತಿ, SP ಅವರ ಅಲ್ಲಿ ಬರ್ಬೇಕನ್ನತ್ತಾರ ಅಂದ್ರೆ ಒಂದ್ ಅರ್ಧ ಗಂಟೆ ಒಳಗೆ ಅಲ್ಲಿ ಹೋದ್ರು. ಹೋಗಿ ಎಲ್ಲರಿಗೂ ನಿಮ್ಗೆ ಕಾಲು ಬೀಳ್ತೀನಪ್ಪ, ಯಾಕೆ ಹಿಂಗ್ ಮಾಡತ್ತಿರೋ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ಬರೇ 20 ನಿಮಿಷನ್ಯಾಗ ಎಲ್ಲರೂ ಕೂಡ ಚಳವಳಿ ನಾವು ರಸ್ತೆಯಿಂದ ವಾಪಸ್ ಬಂದ.
ಸಹಕರಿಸ್ಬೇಕಂದ್ರೆ ಎಲ್ಲರೂ ಕೂಡ ರೈತರಲ್ಲಿದ್ದವರ ಸಹಕರಿಸಿ. ಯಾರ್ಯಾರನ್ನ ಹೇಳ್ಬಿಟ್ಟೆ, ನಮಗ್ ರೈತ ಸಂಘಕ್ಕೆ ಅವ್ರ ಸಂಬಂಧ ಇಲ್ಲ. ಯಾರೋ ಹುಡುಗರು ಬಂದು ಗಲಾಟೆ ಮಾಡಿರ್ತಕ್ಕಂಥವ್ರ ಯಾವುದೋ ಮುಲಾಜಿಲ್ಲ, ಯಾವ ಕಲ್ಲು ಹೋಗಿದನೋ ಯಾವ ಅನಾಹುತ ಮಾಡಿದನೋ, ಇದು ರೈತ ಸಂಘದ ತತ್ವ ಸಿದ್ಧಾಂತ ಅಲ್ಲ. ನಾವು ಕಬ್ಬು ಬೆಳೆಗಾರರು ಯಾರು ಮಾಡುದಿಲ್ಲ, ರೈತ ಸಂಘದವ್ರು ಯಾರು ಕೂಡ ಮಾಡುದಿಲ್ಲ, ಅಂತವ್ರ ಮೇಲೆ ಕ್ರಮ ತಗೋರಿ ಅಂತೇಳಿ SPಗೆ ಸರ್ಕಾರ ಕೂಡ ಒತ್ತಾಯ ಮಾಡಿದ್ರು. ಅವಾಗ ಆಮೇಲೆ ನನಗೂ ಕೂಡ ಅವಾಗ ನಾನು ಇಲ್ಲೇ ಗುರುಗಳ ನಾವು ವಿಡಿಯೋ ಕಾನ್ಫರೆನ್ಸ್ ಮಾಡಕ್ ಹೋಗಬೇಕಾಗಿತ್ತು, ಅನಿವಾರ್ಯ ಟೈಮಿಂಗ್ ಇದ್ದಿರ್ಕಿಲ್ಲ. CM meeting 5-6-7 ತಾಸಾಗಿತ್ತು. ಆಮೇಲೆ ಮುಖ್ಯಮಂತ್ರಿ ಅವರ ಅಲ್ಲಿ SP ಅವ್ರ ಫೋನ್ ಮುಖಾಂತರ ನನಗ ಮಾತಾಡಿಸಿದಾಗ ಅವರ ಏನ್ ಹೇಳ್ರು, ಇಲ್ಲ 3200 ರೂಪಾಯಿ 10 ರೂಪಾಯಿ ಕೊಡಕ್ ಆಗೋದಿಲ್ಲ ಅಂತಾರು ಕಾರ್ಖಾನೆಗಳ, ಹೆಂಗ್ ಮಾಡುದ ಅಂತ ಕೇಳಿದ್ ನನ್ನ ಮುಖ್ಯಮಂತ್ರಿ ಸಾಹೇಬ್. ನಾ ಏನ್ ಮಾಡ್ಲಿ ಅಂತನ್ನೆ, ನಾವ್ 200 ರೂಪಾಯಿ ಗುರ್ಲಾಪುರದಾಗ ಘೋಷಣೆ ಮಾಡಿಸಿದ್ವು, ಇನ್ನು 200 ರೂಪಾಯಿ ನೀ ಬಗೆಹರಿಸಬೇಕಾಗಿತ್ತು ಸಾಹೇಬ್ ಅಂತನ್ನೆ. ಅದಕ್ಕಾಗಿ ಬೆಂಗಳೂರಿಗೆ ಇವತ್ತ ಸಭೆ ನೀವು ನಡೆಸತ್ರಿ. ಮತ್ತೆ ಇನ್ನು ರೊಕ್ಕ ತಗೋಬೇಕಾದ್ರೆ ನಾವ್ಯಾಕೆ ಕಳಿಸ್ತಿದ್ದು, ಏನ್ ಮಾಡುದು, ಏನ್ ಮಾಡಂಗಿಲ್ಲ ತನ್ಯ. ಅವ್ರ ಮೇಲೆ ಬಾಳ ಪ್ರೀತಿ ಇತ್ತಂದ್ರೆ ನಾ ಏನ್ ಮಾಡ್ಲಿ, ನಿಮಗ್ ಸರ್ಕಾರಕ್ಕೆ ಒಂದ್ ಟನ್ನಿಗೆ 4-5 ಸಾವಿರ ಸ್ಪೀಡ್ ಅಬಕಾರಿ ಮೇಲೆ ಹೋಗತಿ, ಅದ್ರೊಳಗಿಂದ ಅರ್ಜೆಂಟ್ ಇದನ್ನ ಬಗೆಹರ್ಸಾಕ 3400 ಬಗೆಹರ್ಸಾಕ 1,000 ಕೋಟಿ ರೂಪಾಯಿ ಅದ್ರೊಳಗಿಂದ ಕೊಟ್ಟು ಬಿಡ್ರಿ. ಇವತ್ ತಾಯಂದಿರಿಗೆ 50,000 ಕೋಟಿ ರೂಪಾಯಿ ವರ್ಷಕ್ಕೆ ಗ್ಯಾರಂಟಿಗಳು ಕೊಟ್ರಿ, ಕೊಡ್ರಿ, ನಮಗ ಬರ್ತಾವ. ಆದ್ರೂ ಹೋರಾಟ ಮಾಡ್ದಾಗ ಕೊಟ್ಟಿರಿ. ನಾವ 1 ಲಕ್ಷ ಜನ ನಮ್ಮ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ಬೀದಿಗೆ ಬಂದು ನಾಳೆ 50 ಲಕ್ಷ ಜನ, ನಾಳೆ 11 ತಾರೀಕು ಇವತ್ತೇನ್ರ ಮಾಡದೆ ಹೋದ್ರೆ 1 ಕೋಟಿ ಜನ ಬೀದಿಗೆ ಬರ್ತಾರು. ಮತ್ತ ಒಂದ್ ಮಾತು ಹೇಳಿದ್ರು ಲಾಸ್ಟ್ ಹೆಂಗ ಆತಂದ, ಏನಿಲ್ಲ 3100 ರೂಪಾಯಿ ತೆಳಗ 1 ರೂಪಾಯಿ ಕೂಡ ಕಡಿಮೆ ಆಗಂಗಿಲ್ಲ. ಅಕಸ್ಮಾತ್ ಏನಾರ ಕಡಿಮೆ ಆತಪ್ಪ ಅಂತಂದ್ರ ನಿನ್ನ ಸರ್ಕಾರನ್ನ ಕೆಡವಲ್ದ ಸಾಹೇಬ, ನಾವು ಸಾಯುದಿಲ್ಲ. ಮತ್ತ ಒಂದು 100 ರೂಪಾಯಿದಾಗ 1 ರೂಪಾಯಿ ಕಡಿಮೆ ಆತರ ನನ್ನ ರೈತ ದೇವರುಗಳು ನನ್ನ ಗುರುಗಳನ್ನ ತೆಳಗ ತಗ್ಗ ತೆಗದ ಮ್ಯಾಲ ಹೋಗ್ತಾರೋ ಅಂತೇಳಿ ಮುಖ್ಯಮಂತ್ರಿಗೆ ಹೇಳಿ. ಅವಾಗ ಮುಖ್ಯಮಂತ್ರಿ ಫೋನ ಶಿವಾನಂದ ಪಾಟೀಲ್ ಸಾಹೇಬ್ರ ಕೈಯಾಗ ಕೊಟ್ಟು ಆ ಅಜ್ಜಾಗು ಹೇಳಿನೆಲ್ಲ ತಿಳಿಸಿ, ಕಾಕ ಸಾಹೇಬ ನೀವ ಇಲ್ಲೇ ಈ ಉತ್ತರ ಕರ್ನಾಟಕದ ಭಾಗದ ಹುಲಿ ಇದೆ, ಸುಳ ಮಂಡ ಅಲ್ಪ ಯಾಕ ಖಾತೆದಾಗ ತಾಕತ್ ಇಟ್ಕೊಂಡು ಇದನ್ನೆಲ್ಲ ಬಗೆಹರಿಸೋದ್ ನಿನ್ ಜವಾಬ್ದಾರಿ ಐತಿ, ನೀ ಮಾತು ಕೊಟ್ಟು ಹೋಗಿದಿ. ನಿನ್ನೆ ಸಾಹೇಬ್ ನಿನ್ನ ಬಹಳ ಜವಾಬ್ದಾರಿ ಹೊತ್ತು ನಾ ಬಡಿಗೆ ತಗೊಂಡ್ ನಮ್ಮ ರೈತರಿಗೆ ಬಡಿಗೆ ತಗೊಂಡ್ ನಿನ್ನ ಕಳಿಸಿನ, ನಿನ್ನೆ ಹೋಗಿರ್ಕಿಲ್ಲ ಅಧ್ಯಕ್ಷ, ಅದನ್ನೆಂದೂ ಮರುದಿಲ್ಲ ಅಂತ ಹೇಳಿ ನಾವು ಇಲ್ಲ ನಾನು ಹೋಗಿರ್ಕಿಲ್ಲ, ಅದನ್ನ ಎಂದೂ ಮರುದಿಲ್ಲ. ಹಂಗಾರ ಏನೈತಿ ತಕ್ಷಣ ಘೋಷಣೆ ಮಾಡ್ಬೇಕು ಅಂತ ಹೇಳಂದ್ರೆ ಒಂದ್ ಅರ್ಧ ಗಂಟೆ ಒಳಗ 10-20 ನಿಮಿಷ ಆಗಿತ್ತು. ತಕ್ಷಣ ಮುಖ್ಯಮಂತ್ರಿ ಕರೆದವ್ರ, ಏ ಕಾರ್ಖಾನೆಯವ್ರು ನೀವು 50 ರೂಪಾಯಿ ಕೊಡ್ಬೇಕು, ನಾನು 50 ರೂಪಾಯಿ ಕೊಡ್ತೀನಿ, 300 ರೂಪಾಯಿ ಕೊಡ್ಲೇಬೇಕಂತೇಳಿ ಇವತ್ತ ಒತ್ತಾಯ ಮಾಡ್ತಕ್ಕಂಥ ಸಂದರ್ಭದೊಳಗ ಅವತ್ತ ಚಳವಳಿ ಯಶಸ್ವಿ ಆತು. ಯಶಸ್ವಿ ನಂತರ ನಾವೇನು ಒಪ್ಕೊಂಡಿರ್ಕಿಲ್ಲ. ನಾಳೆ ನಾವು ಹೇಳತ್ತಿದ್ದು ಕಾರ್ಯಕ್ರಮದಾಗ ಅಲ್ಲಿ ನನಗ ಹತ್ತಿರ ಟೋಲ್ ನಾಕದ ಮೀಡಿಯಾದವ್ರು ಕೇಳತ್ತೀರ, ಇಲ್ಲ ನಾ ಬಾಗಲಕೋಟೆ, ಬೆಳಗಾವ, ಬಿಜಾಪುರದವ್ರನ್ನ ಕರೆದು ನಿರ್ಣಯ ಮಾಡ್ಬೇಕಾಗೈತಿ. ಬೆಳಿಗ್ಗೆ 10 ಗಂಟೆಗೆ ನಾವೆಲ್ಲ ಸೇರ್ತು, ಆಮೇಲೆ ಸೇರ್ತು. ಮತ್ತೀಗ ಘೋಷಣೆ ಆತರ ಮುಗಿತಿಲ್ಲ ಅಂತ ಶುಗರ್ ಮಂತ್ರಿ, DC, SP ಸಾಹೇಬ್ರು ನೀವೆಲ್ಲ ಬಂದ ಅಧಿಕೃತ ಕರ್ನಾಟಕ ರಾಜ್ಯ ರೈತ ಸಂಘಕ್ಕ ಕಬ್ಬು ಬೆಳೆಗಾರಕ ನೀವು ಲೆಟರ್ ಕೊಟ್ಟು ಹೋಗ್ಬೇಕು ಅಂತ ಹೇಳಿ ನಾನು ಸ್ಟೇಟ್ಮೆಂಟ್ ಕೊಟ್ಟಿನಿ. ಅಡೋಟಿಗೆ ನೀವು ರೈತ ಹುಲಿಗಳೆಲ್ಲ ಗುಲಾಲ್ ಹಚ್ಚಿ ಬಿಟ್ರಿ. ದೇವ್ರುಗಳು ಹುಯ್ಯಿ ಅಂತೇಳಿ ಗುಲಾಲ್ ಹಚ್ಚಿದ್ರು. ನಮ್ ದೇವ್ರು ಹೇಳ್ರು ಕೇಳಿಲ್ಲ, ಹುಯ್ಯಿ ಅಂತೇಳಿ ಗುಲಾಲ್ ಹಚ್ಚಿರಿ. ಮತ್ತೇನು ಗುಲಾಲ್ ನೀವು ಒಪ್ಕೊಂಡ್ ಮತ್ತೆ ನಮ್ದಾರ ಏನ್ ಕೆಲಸ ಐತಿ, ಹೌದಲ್ಲ? ಗುಲಾಲ್ ಹಚ್ಕೊಂಡ್ರಿ. ಆಮೇಲೆ ಚಳವಳಿ ಪ್ರಾರಂಭ ಆಯ್ತು. ಮರುದಿವಸ ಮಂತ್ರಿ ಬಂದ, ಅದನ್ನ ಕೂಡ ಹೇಳಿದ್ರು, ನಾವು FRP ಹೊರತುಪಡಿಸಿನ ಇವತ್ತು ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಈ 3300 ಆಗ್ಬೇಕಂತೇಳಿ ಹೋರಾಟ ಮಾಡಿರ್ತಕ್ಕಂಥದ್ದು. ಬೇರೆ ವ್ಯವಹಾರ ಏನಿಲ್ಲ. ಆದ್ರೂ ಕೂಡ ನಮ್ಮ ರೈತ ಅಂತಂದ್ರ ಬಾಗಲಕೋಟೆಯಲ್ಲಿ ಇರ್ತಕ್ಕಂಥ ನನ್ನ ರೈತ ಮುಖಂಡರು ಕೂಡ ಇದಕ್ಕಿಂತ ಹೆಚ್ಚು ಸಿಗ್ಬೇಕಂತೇಳಿ ಅವರು ಕೂಡ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭ ಅವ್ರು ಮಾಡಿದ್ರು. ನಮ್ಗೆ ಅದಕ್ಕೆ ಕೂಡ ಬೆಂಬಲ ಇತ್ತು. ಅದಕ್ಕೆ ಎಂದೂ ಕೂಡ ನಾವು ವಿರೋಧ ಮಾಡ್ತಕ್ಕಂಥ, ಯಾಕಂದ್ರೆ ಹೋರಾಟಗಾರ ನಾವೆಲ್ಲ ಒಂದ, ಇದಕ್ಕಿಂತ ಹೆಚ್ಚು ಸಿಗಲಿ ಅಂತೇಳಿ ಕೂಡ ಹೋರಾಟ ಪ್ರಾರಂಭ ಆಯ್ತು. ಆದ್ರೂ ಕಾರ್ಖಾನೆಯವರ 10 ರೂಪಾಯಿ ಕೂಡ ಪರಿಸ್ಥಿತಿ ಕೊಡುದಿಲ್ಲ ಅನ್ನುವಂತ ಪರಿಸ್ಥಿತಿ ಒಳಗಿದ್ರು. ಯಾಕಂದ್ರೆ ಅಂದಾಗ ಮುಖ್ಯಮಂತ್ರಿ 50 ರೂಪಾಯಿ ಕೊಟ್ಟು ಅದನ್ನ 300 ರೂಪಾಯಿ ಮಾಡಿದನು ಅವ್ರು. ಯಾಕಂದ್ರ ಅದು ಕಾಯಮ್ಮ ಮೋಸ ಮಾಡ್ಕೋತ ಬಂದಿರತಕ್ಕಂತ ಕಂಪನಿ ಅದ. ಕಾರ್ಖಾನೆ ಮಾಲೀಕರಂದ್ರ ಅವ್ರು ನಮ್ಮನ್ನು ಉದ್ಧಾರ ಮಾಡಕ್ಕೆ ಕಾರ್ಖಾನೆ ಕಟ್ಟಿಲ್ಲ. ಹೆಂಗ್ರಿ ಸಾಹೇಬ್ರ, ನಮ್ಮನ್ನು ಉದ್ಧಾರ ಮಾಡಕ್ಕೆ ಕಾರ್ಖಾನೆ ಕಟ್ಟಿಲ್ಲ, ಅವರು ಉದ್ಧಾರ ಆಗಕ್ಕಾಗಿ ನಮ್ಮನ್ನೆಲ್ಲ ಉಪಯೋಗ ತಗೊಂಡು ಅವ್ರು ಕಾರ್ಖಾನೆ ಕಟ್ಟಿರ್ತಾರೆ. ಅವ್ರು ಶ್ರೀಮಂತರಾಗಕ್ಕೆ ಕಾರ್ಖಾನೆ ಕಟ್ಟ್ಯಾರ. ಈ ಸಲ ನಮ್ಮ ಶಶಿಕಾಂತ್ ಗುರೂಜಿ ನೇತೃತ್ವದೊಳಗ ಏನ್ ಚಳವಳಿ ಪ್ರಾರಂಭ ಆತು, ಅವಾಗ ಅವ್ರಿಗೆ ಭಯ, 300 ರೂಪಾಯಿ ಏನ್ ಹೋತಪ್ಪ, ಏನ್ ಹೋತಪ್ಪ, ಇದ ಒಮ್ಮೆ 300 ಹೆಂಗ್ ಜಿಗಿತ್ತು ಅಂತ. ಇದೇಗ ಮೋಹನ್ ಶಾ ಸಾಹೇಬ್ರು ಹೇಳ್ದಂಗಿದ ಜಗತ್ಕ ವಿಚಿತ್ರ ಆಗೈತಿ. ಅದ ರೈತ ದೇವರುಗಳು ನೀವೆಲ್ಲ ಬಂದ್ರೆ, ನೀವು ಲಕ್ಷಾಂತರ ಜನ ರೈತ ದೇವರು ಪಕ್ಷಾತೀತವಾಗಿ ಬಂದ್ರಿ, ಊಟ ತಗೊಂಡ್ ಬಂದ್ರಿ, ಏನ್ ಬುಂದೆ ತಂದ್ರಿ, ಜಿಲೇಬಿ ತಂದ್ರಿ, ಪೇಡೆ ತಂದ್ರಿ, ಅಂಬಲಿ ತಗೊಂಬಂದ್ರಿ, ರೊಟ್ಟಿ ಲಕ್ಷಾಂತರ ಇಲ್ಲೇ 40,000 ರೊಟ್ಟಿ ನಿಮ್ಮಲ್ಲಿಂದ್ರ ತಗೊಂಬಂದ್ರಿ. ನೀವೆಲ್ಲ ಉಗಾರದವ್ರ ಉತ್ಸಾಹಕ್ಕೇನ 100, 200, 300, 400, 500 ಮಂದಿ ಬರಾವ್ರ ನೀವು ಹಂಗ ಹುಲಿಗೋಳ. ಏ ಅಧ್ಯಕ್ಷರ ಒಟ್ಟ ಬೇಕಾದಾಗಿಲ್ರಿ ನಾವ್ರ ಆಕಿನ ಒಟ್ಟ ಈ ಸಲ ಏನೈತಿ ರೇಟ್ ತಗೋದ ಅಂತೇಳಿ ನೀವೆಲ್ಲ ಕೂಡ ಇಡೀ ರಾಜ್ಯದ ಎಲ್ಲಾ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು ಎಲ್ಲವೂ ಕೂಡ ಇವತ್ತ ನಿಮಗೆ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಅದು ಶಕ್ತಿ ಆತು. ಶಕ್ತಿಯಾಗಿ 300 ರೂಪಾಯಿ ಇನ್ನೂ ಸಿಕ್ತು. ನಮ್ಮತ್ತ ಬಿಜಾಪುರ, ಗುಲ್ಬರ್ಗ ಇದ್ರ ಮುಗಿದ ನಂತರ ಬಿಡ್ಲಿಲ್ಲ. ಬಿಜಾಪುರ ಗುಲ್ಬರ್ಗ ಸಾಹೇಬ್ರು ಹೋದ್ರು, ಅವ್ರಿಗೆ ಬರೀ 2700 ರೂಪಾಯಿ ಕೊಡ್ತಾರೆ. ಅವ್ರು ಬರೀ 9.5 ರಿಕವರಿ.
ಅದ್ರ ಹಚ್ಚಿಕ್ ಆಗುದಿಲ್ಲ. ಅಲ್ಲಿ ಗುಲ್ಬರ್ಗದಾಗ ಅಲ್ಲಿರ್ತಕ್ಕಂಥ ಮಂತ್ರಿ DC ಒಂದು ಮೀಟಿಂಗ್ ಮಾಡಿದಾರೆ. ಮೀಟಿಂಗ್ ಮಾಡಿ ಏನ್ ಹೇಳ್ಯಾರಪ್ಪ ಅಂತಂದ್ರ, ಬಾಳ ಬೇಡ, ಅಲ್ಲಿ ನಮ್ಮ ಗುರ್ಲಾಪುರದಾಗ 300 ರೂಪಾಯಿ ಕೂತಾರ, ಅವ್ರು 3300 ತಗೊಂಡಾರ. ನೀವು ಬಾಳ ಬೇಡ, 2800 ರೂಪಾಯಿ ಕೊಡ್ರಿ, ಕಾರ್ಖಾನೆ ಚಾಲೂ ಮಾಡ್ರಿ ಅಂತಂದ್ರ ಅವ್ರ ಗಂಡು ಮಕ್ಳಿಗ್ರಿ. DC ಮತ್ತ ಅಲ್ಲಿರ್ತಕ್ಕಂಥ ಮಂತ್ರಿ ಅವ್ರು ಹೇಳ್ಯಾರ, ಏ ಅಷ್ಟೇನಾಗುಲ್ಲ ನಮಗ, 50 ರೂಪಾಯಿ ಅಂದಾರ ಅವ್ರು. ಬರೀ 50 ರೂಪಾಯಿ ಅದ್ರಕ್ಕೆ ಅಜ್ಜಿಕ್ ಆಗುಲ್ಲ ಅಂತಂದ್ರ. ಆಮೇಲೆ ಅಲ್ಲಿ ಇರ್ತಕ್ಕಂಥ ನಮ್ಮ ಕಬ್ಬು ಬೆಳೆಗಾರ ರೈತ ಸಂಘ ಮುಖಂಡರ ಮರುದಿವ್ಸ ಪ್ರೆಸ್ ಮೀಟ್ ಮಾಡ್ಯಾರ. ಏನಂತೇಳಿ, ಶಶಿಕಾಂತ್ ಗುರುಗಳು ಮತ್ತು ಅಧ್ಯಕ್ಷರು ಭಾಗವಹಿಸ್ತಾರ ಅಂತೇಳಿ. ಕಾರ್ಖಾನೆಯವರ ಎಷ್ಟು ಲಪಂಗ್ರೆ, ನಾ ಶುಗರ್ ಕಮಿಷನರ್ ಮಾತಾಡಿ, ಅಧ್ಯಕ್ಷರ ಸಾಹೇಬ್ರ ನಾಳೆ ನಾ ಹೋಗಾವ ಶುಗರ್ ಕಮಿಷನರ್ ನನಗೆ ಫೋನ್ ಹಚ್ಚಿದ್, ನಾ ಹಚ್ಚಿರ್ಕಿಲ್ಲ. ಮತ್ತ ಬೆಳಿಗ್ಗೆ ಎದ್ದು ಏನಂತ ಹೇಳ್ಬೇಕು ಅವ್ರ ಪುಣ್ಯಾತ್ಮ ಬಾಬು ಸಾಹೇಬ್ ಗೊತ್ತೈತನ, ನೀವೇನು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಲಕ್ಷಾಂತರ ಜನ ಅಧ್ಯಕ್ಷರ ಹೋರಾಟ ಮಾಡ್ರಿ, ನಮ್ಮಿಂದ್ರ ಮಾತ್ರ ಏನು 10 ರೂಪಾಯಿ ಕೊಡ್ಸಾಕ ನೀಗ್ತಿರ್ಕಿಲ್ಲ. ನಿಮ್ಮ ಹೋರಾಟ ಬಂದಂದ್ರೆ ಇವತ್ತು 300 ರೂಪಾಯಿ ಸಿಕ್ಕತ್ತಿ ನಿಮಗೆ, ಹ್ಯಾಂಡ್ಸಮ್ ರೇ ಅಂತೇಳಿ ನನಗೆ ಫೋನ್ ಹಚ್ಚಿ thanks ಹೇಳಕ್ ಕಮಿಷನರ್ ಹಚ್ಚಿದ್ದ. ಅವಾಗ ನಾ ಕಮಿಷನರ್ಗಿಲ್ಲ, ನಾಳೆ ನಾವು ಗುಲ್ಬರ್ಗಕ್ಕೆ ಹೋಗೋರ್ದು, ಮತ್ತೆ ಅಲ್ಲಿ ಪಾಪ 27 ರೂಪಾಯಿ ಕೊಡತ್ತಾರ, ನಮ್ಮ 3300 ಅಂದ್ರ ಖರ್ಚು ವರ್ಚು ಎಲ್ಲ ಒಂದ ಬರ್ತಾವು. ಅಲ್ಲಿ ಯಾಕ FRP ಹೊರತುಪಡಿಸಿ ನಮ್ಮಲ್ಲಿ ಹೆಂಗ ರೇಟ್ ಆಗೈತಿ, ಅಲ್ಲೂ ಕೂಡ ರೇಟ್ ಹಾಕ್ಬೇಕಂತೇಳಿ ಮತ್ತೆ ಹೇಳಿ ಲೆಕ್ಕ ಮಾಡಿ ಅವ್ರಿಗೆ ಹೇಳಪ್ಪ ಅಂತ ಹೇಳಿ. ನನಗಿಂತ ಮೊದಲು ಅವ್ರು ಲೆಕ್ಕ ಮಾಡಿ ಹೇಳಿದ್ದವ. ಲೆಕ್ಕ ಮಾಡಿ ಹೇಳ್ಕೊಡ್ದ ಒಂದ್ ಎರಡು ಕಾರ್ಖಾನೆ ಸಾಹೇಬ್ರ 3150 ರೂಪಾಯಿ ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ DD food ಹೋಗಿ ಭೇಟಿಯಾಗಿ ನಾವು 3150 ರೂಪಾಯಿ ಕೊಡುದು ಅಂತ ಕೊಡ್ತೀವಿ ಅಂತ ಹೇಳಿ ಬಂದಿದ್ದು. ವಿಚಾರ ಮಾಡ್ರಿ, 400 ರೂಪಾಯಿ ಪ್ಲಸ್ ಆಗಿಬಿಡ್ತು ಅವ್ರಿಗೆ. ಅಂದ್ರ ಅಲ್ಲಿ 300-400 ರೂಪಾಯಿ ಲಾಭ. ಆಮೇಲೆ ಸರಾಸರಿಯಲ್ಲಿ ಕೆಲವು ಕಾರ್ಖಾನೆಗಳು ಮತ್ತೆ ಡಿಸ್ಕಷನ್ ಆಗಿ ನಿಂದು ಕೂಡ ಬಿಜಾಪುರಕ್ಕೆ ಹೋಗಿದ್ದು. ಬಿಜಾಪುರ ಭಾಗದಾಗ ಕಡೆ ಇಂಡಿ ಮತ್ತು ನಮ್ಮ ಸಿಂದಗಿ ಹಲವಾರು ಕಡೆ ಒಂದು ಮೂರ್ನಾಲ್ಕ ಐದು ಕಾರ್ಖಾನೆಗಳು ಅವು 9.5 ಸರ್. ಆಲ್ಮೇಲ್ ತಾಲೂಕದಲ್ಲಿ ಅಲ್ಲೂ ಕೂಡ ಹತ್ತತ್ತು ಸಾವಿರ ಜನ ನಿನ್ನೆ ಸೇರಿರ. ಅವರ ಫುಲ್ ಖುಷಿ, ನಮಗ 50 ರೂಪಾಯಿ ಹೆಚ್ಚು ಕೊಡೋದಾಗಿರಿ ಸರ, ನೀವು ಈ ಕಡೆ ಹೋರಾಟ ಮಾಡಂದ್ರೆ ನಮಗೂ ಕೂಡ ಇವತ್ತ 300 ರೂಪಾಯಿ 300 ರೂಪಾಯಿ ಲಾಭ ಆಗತ್ತಂತ ಹೇಳಿ ಅವರೆಲ್ಲ ಸಂತೋಷ ವ್ಯಕ್ತಪಡಿಸಿದ್ರು. ಅವ್ರಿಗೂ ಕೂಡ ಇವತ್ತ ಸರಾಸರಿ ಗುಲ್ಬರ್ಗ ಮತ್ತು ಬಿಜಾಪುರ ಮತ್ತು ಅಲ್ಲೂ ಕೂಡ 3000 ರೂಪಾಯಿ ರೇಟ್ ಫಿಕ್ಸ್ ಆಗ್ತಾವ. ಅವ್ರದ್ದು ಕೂಡ ಸರಾಸರಿ 300 ರೂಪಾಯಿ. ನಿಮ್ಮ ಗುರ್ಲಾಪುರ ನೀವು ರೈತ ದೇವರುಗಳು ಮನಸ್ಸು ಮಾಡೋದಂದ್ರೆ ಇಡೀ ರಾಜ್ಯದ ರೈತರಿಗೆ 300 ರೂಪಾಯಿ ಸಿಗ್ತಕ್ಕಂಥದ್ದಾಯ್ತು. ವಿಚಾರ ಮಾಡ್ರಿ, ಅವ್ರು 50 ರೂಪಾಯಿ ಕೊಡ್ತಿರ್ಕಿಲ್ಲ ಕುಡು, ಎಷ್ಟು ಶಕ್ತಿ ದೊಡ್ಡದೈತಂದ್ರ ನೀವೆಲ್ಲ ಒಕ್ಕಟ್ಟಾದ್ರಪ್ಪ ಅಂದ್ರೆ ಏನ್ ಬೇಕಾದ ದೇವ್ರ ಭೇಟಿ ಆಗ್ತಾನೆ. ಸರ್ಕಾರನ ಇಲ್ಲೇ ಕರೆಸಿರಿ ನೀವು ಗುರ್ಲಾಪುರದಾಗ, ಕೈ ಮುಗಿಯಾಕ ಹಚ್ಚಿರಿ, ಯಪ್ಪ ಅನ್ನಕ್ ಹಚ್ಚಿರಿ, ಸರ್ಕಾರದ ರೊಕ್ಕ ಕೊಡ್ಸಕ್ ಹಚ್ಚಿರಿ, ಅದಕ್ಕೆಲ್ಲ ಕಾರಣೀಭೂತರು ನೀವು.
ಯಾಕಂದ್ರೆ ನನಗೆ ನಿಮ್ಮದ ಭಯ ಐತ್ ನಮಗೆ ಇಡು ದಿವಸ, ಇವ್ಯಾಕೆ ಹುಲಿಗಳು ಬರುವಲ್ವಪ್ಪ ಅಂತೇಳಿ, ಇವ್ಯಾಕೆ ರೈತ ದೇವರುಗಳು ನಮ್ಮ ಬೆನ್ನ ಹತ್ತವಲ್ಲ, ನಾವೆಲ್ಲ ಇಷ್ಟು ಗಟ್ಟಿಯಾಗಿ ಹೋರಾಟಗಳು ಮಾಡ್ಕೋತ ಬರತ್ತು ಯಾಕೆ ನಂಬುವಾರು ಅಂತೇಳಿ. ಇವತ್ತು ನೋಡ್ರಿ, ನಮ್ಮ ಶಶಿಕಾಂತ್ ಗುರೂಜಿ ಅವರ, ಸನ್ಯಾಸಿ ಅವರ, ಅವ್ರಿಗೇನು ಮಕ್ಕಳಿಲ್ಲ, ಮರಿ ಇಲ್ಲ, ಏನು ಬದುಕು ಏನೂ ಇಲ್ಲ. ಸನ್ಯಾಸಿ ಇಂಚಿಗೇರಿ ಸಂಪ್ರದಾಯದ ಗುರುಗಳ ಅವ್ರೇನು ಆದ್ರೂ ಯಾರೇ ನಮಸ್ಕಾರ ಮಾಡಿ 5,000 ರೂಪಾಯಿ ಕೊಟ್ಟು ಆಶೀರ್ವಾದ ಮಾಡ್ರಿ ನಡೀತೈತೆ. ದೇವರ ಈ ರೈತರ ಕಲ್ಯಾಣ ಆಗ್ಲಿ, ರೈತರ ಆತ್ಮಹತ್ಯೆ ಮಾಡ್ಕೋತಾರ ಈ ರಾಜ್ಯದಾಗ, ಈ ದೇಶದಾಗ ಆತ್ಮಹತ್ಯೆ ಮಾಡ್ಕೋಬಾರ್ದು, ರೈತರ ಕಲ್ಯಾಣ ಮಾಡೋಣ್ರಿ ಅಧ್ಯಕ್ಷರ ಅಂತ ಹೇಳಿ ತಮ್ಮದೆಲ್ಲಾ ತ್ಯಾಗ ಮಾಡಿ ಸಾಕಷ್ಟು ಸ್ವಾಮೀಜಿಗಳು ಯಾರು ಬಂದಾರನ ನಮಗ್ ಬೆಂಬಲ ಕೊಟ್ಟಾರ. ಇವತ್ತೆಲ್ಲ ಇಡೀ ನಾಡಿನ ಎಲ್ಲಾ ಪರಮ ಪೂಜ್ಯರು ಬೆಂಬಲ ಕೊಟ್ಟಾರ. ಆದ್ರೆ 24 ತಾಸು ನಿಮ್ಮ ಜೊತೆ ಇರ್ತಕ್ಕಂಥ ಸನ್ಯಾಸಿ ಕೆಲಸ ಮಾಡ್ತಕ್ಕಂಥ ದೇವರ ಇವತ್ ನಮ್ ಜೊತೆ ಐತಿ. ಅವ್ರಿಗೆಲ್ಲ ದೇವ್ರು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ತಾವೆಲ್ಲ ಇವತ್ತ ನಿಮ್ಮ ಇವತ್ತೆಲ್ಲರೂ ಉಗಾರ ಕಾಲಿಟ್ಟೈತೆ ಅಂದ್ರೆ ಉಗಾರ ಕೂಡ ಮತ್ತೆ ಶಕ್ತಿ ಆಗ್ತೈತಿ. ರಾಜು ಶೆಟ್ಟಿ ಸಾಹೇಬ್ರು ಕೂಡ ಮಹಾನ್ ವ್ಯಕ್ತಿ, ಅವ್ರೇನು ಸಾಮಾನ್ಯ ಅಲ್ಲ. ಸಾಕಷ್ಟು ಜೇಲ, ಯಾರು ಸಾಕಷ್ಟು ಬಡದಾರು, ಸಾಕಷ್ಟು ನೋವು ಅನುಭವಿಸ್ಯಾರು, ಅವ್ರು ನಮಗಿಂತ 1000 ಪಟ್ಟು ಕಷ್ಟವನ್ನ ಪಟ್ಟಾರ. ಅಂತ ಹಲವಾರು ಪುಣ್ಯಾತ್ಮರ ಶ್ರಮ ಪಡೋದಂದ್ರೆ ಇವತ್ತು ಇಡೀ ರೈತ ಕುಲಕ್ಕ ಒಳ್ಳೇದಾಗ್ತಕ್ಕಂಥ ಸಂದರ್ಭ. ನಿಮಗೆಲ್ಲ ಯುವಕರಿಗೆ ಹೇಳ್ತಾ ಇದ್ದೀವಿ, ದಯವಿಟ್ಟ ನಂಬಿಕೆ ಇಡ್ರಿ. ಜಗತ್ತು ಬೇಕಾದ ಹೇಳಿ ಈಗ 300 ರೂಪಾಯಿ ಲಾಭ ಹೆಂಗಾತ? ನೀವು ನಂಬಿಕೆ ಇಟ್ರಿ, ನಿಮ್ಮ ನಂಬಿಕೆ ಆಧಾರ ಮೇಲೆ ನಾವು ಕೂಡ ಗಟ್ಟಿವಾಗಿ ಕೂತು ಇಷ್ಟಕ ಬಗೆಹರಿಲಿಲ್ಲ 300 ರೂಪಾಯಿಕ ಇದೊಂದು ತಗೊಂಡ್ರೆ ನಮ್ಮ ಜೀವನ ಮುಗಿತಂದ್ರ ಇಲ್ಲ. ಮುಂದೆ ಇನ್ನ ಇದು 5,500ಕ್ಕೆ ಹೋಗ್ಬೇಕಾಗಿದ್ದೆ. 5,500ಕ್ಕ ಸಾಹೇಬ್ರ 5,500 ತಗೋಬೇಕು ನಾವ. ನರೇಂದ್ರ ಮೋದಿ ಅಜ್ಜ 1000 ಕೊಡ್ಬೇಕು, ಸಿದ್ದರಾಮಯ್ಯ ಅಜ್ಜ 1000 ರೂಪಾಯಿ ಕೊಡ್ಬೇಕ್ರಿ. ಅವ್ರು ಮಣಿದೇವ್ರು ಕೊಡ್ಬೇಕ. ಯಾಕಂದ್ರೆ ಸಿದ್ದರಾಮಯ್ಯ ಇಲ್ಲಿ ಬಂದು ಕಳಗಿ ಇರ್ಲಿಲ್ಲ, ನರೇಂದ್ರ ಮೋದಿನೂ ಬಂದು ಕಳಗಿ ಇರ್ಲಿಲ್ಲ. ಯಾಕಂದ್ರೆ ಆ ಸರ್ಕಾರಕ್ಕೆ ಇಥನಾಲ ಸ್ಪಿರಿಟ್ ಇಥನಾಲ ಎಲ್ಲ ಯಾರಿಂದ ಆಕೈತೆ? ಕಬ್ಬು ಇಲ್ಲ ಅಂದ್ರೆ ಇಥನಾಲ್ ಆಗಂಗಿಲ್ಲ, ಸ್ಪಿರಿಟ್ ಬರಂಗಿಲ್ಲ, ಸೆರೆ ತಯಾರಾಗಂಗಿಲ್ಲ. ಬರೀ ಒಂದು 2 ಲೀಟರ್ ಸೆರೆ, 2 ಲೀಟರ್ ಸ್ಪಿರಿಟ್ ಬತ್ತಪ್ಪ ಅಂದ್ರೆ ಅದ್ರ ಮೇಲೆ 100 ಬಾಟ್ಲೆ ಸರಾಯಿ ತಯಾರು ಮಾಡ್ತಾರ ಅವ್ರ. ಸರಾಯಿ ನಾವ ಕುಡಿಯೋರ್ದು ಮತ್ತೆ ಜಾಸ್ತಿ, ಅದು ಕಾಂಟಕ ರೈತರ ಜಾಸ್ತಿ ಕುಡಿಯೋರಲ್ಲ. ಟ್ಯಾಕ್ಸ್ ನಾವ ಕಟ್ಟವ್ರ, ಟ್ಯಾಕ್ಸ್ ಎಲ್ಲಿದ್ ಹೋಗತ್ತೆ? ಅದಕ್ಕಾಗಿ ಈ ಸಲ ಅಧಿವೇಶನದಾಗ ನಮ್ಮ ಶಶಿಕಾಂತ್ ಗುರೂಜಿ ಮತ್ತು ರಾಜು ಶೆಟ್ಟಿ ಸಾಹೇಬ್ರ ನೇತೃತ್ವದಾಗ, ನಾಡಿನ ಎಲ್ಲಾ ಪರಮ ಪೂಜ್ಯರ ನೇತೃತ್ವದಾಗ 10 ಲಕ್ಷ ಮಂದಿನ ಸೇರಿಸ್ಬೇಕನ್ನತ್ತು. ಹೆಂಗ್ ಮಾಡುದು? ಕಡಿಮೆ ಅಂದ್ರೆ 10,000 ಬರ್ಬೇಕ. ಎರಡ ಊರವ್ರ ಬರ್ತಿರಲ್ಲ, ಹುಲಿಗಳು ಹೆಚ್ಚು ಬರ್ಬೇಕು. 10,000 ಅಂದ್ರೆ 10,000 ಹೇಳಿ 10,000 ಲೆಕ್ಕ ಹಾಕಿ ಬರ್ಬೇಡ್ರಿ. ಯಾಕಂತಂದ್ರ ಕೇಳ್ರಿ, ಈಗ ತಗೋಲೇಬೇಕಾಗೈತಿ ಬಿಡಿ ನೋಡ್ರಿ. ಈಗ ಗ್ಯಾರಂಟಿ ಕೊಟ್ಟದ್ರ 5,000 ಯಾರಿಗೆ? ನನ್ನ ತಾಯಿ ಇದ್ರಿಗೆ ಕೊಟ್ಟಾರೋ ಅದು ನಮ್ಮ ಮನ್ಯಾಗ ಬರೋದತ್ತಿ ಇರ್ಲಿ, ಅದ್ರ ಬದಲು ಇರೋದಿಲ್ಲ. ಬಸ್ಗೆ ಕೊಟ್ಟಾರೋ ಅದು ಕೊಡತ್ತಾರೋ ಇರ್ಲಿ. ನಾವೇನತ್ತು ನಮ್ಮಿಂದ್ರ ಕಬ್ಬು ಬೆಳೆದಪ್ಪ ಅಂದ್ರ ಒಂದು ಟನ್ ಕಬ್ಬಿಗೆ ಇಷ್ಟು ಗೌರ್ಮೆಂಟ್ಗೆ 5,000 60-70 ಸಾವಿರ ಕೋಟಿ ಹೋಗೈತೆ. ಸಿದ್ದರಾಮಯ್ಯ ಜೀವನದ 10,000 ಕೋಟಿ ರೂಪಾಯಿ ಪ್ಯಾಕೇಜ್ ಮಾಡ್ಬಿಡ್ಲಿ ವರ್ಷ. ಏನ್ ತಪ್ಪೈತ್ರಿ? 10,000 ಕೋಟಿ ರೂಪಾಯಿ ಕಬ್ಬು ಬೆಳೆಗಾರಿಗೆ ಇದು ಹೆಂಗ್ ಗೊತ್ತೈತೆ? ಇದೊಂದು 6ನೇ ಗ್ಯಾರಂಟಿಪ್ಪ. ಅವ್ರ ಕಡೆ 1,000 ಮತ್ತ ಮೋದಿ ಅಜ್ಜನ ಕಡೆನೂ ಬಿಡಾಕ್ ಮಾಡಿಲ್ಲ. ಅವಂತೂ ಅವ ದೊಡ್ಡ ತಲೆ ಹಿಡಕ್ ಬಾಳೆ ಆಗೈತಿ ನಮ್ಗೆ. ಯಾಕಂದ್ರ ಸ್ವಾಮಿನಾಥನ ವರದಿ ಜಾರಿಗೆ ತರ್ತೋ ಅಂತೇಳಿ 11 ವರ್ಷದಿಂದ 12 ವರ್ಷದಿಂದ ಸುಳ್ಳು ಹೇಳಿದ್ರು. ನಾವೆಲ್ಲ ಬಟ್ ನೋವಾಗಂಗ ಓಟ್ ಹಾಕಿದ್ವು. ಬಟ್ ನೋವಾಗಂಗ ಓಟ್ 500 ಮಂದಿಗೂ ಚಿಂತಿಲ್ಲ. ಅವ್ರು ಚಿಂತೆ ಮಾಡ್ಬೇಕಪ್ಪ ಅಂದ್ರ ಕೋಟ್ಯಾಂತರ ಜನ ಇವತ್ತ ನನ್ನ ರೈತ ದೇವರುಗಳು ನೀವು ಮನಸ್ಸು ಮಾಡ್ಬೇಕ. ಗುರ್ಲಾಪುರದಾಗ ಹೆಂಗ ಲಕ್ಷಾಂತರ ಜನ ನೀವು ದೇವರುಗಳು ಮನಸ್ಸು ಮಾಡಿ ಸರ್ಕಾರ ಹೆಂಗ ಬೀದಿಗೆ ತಂದ್ರೆ ಕೋಟಿ ಜನ ಈ ರಾಜ್ಯದಾಗ ಈ ದೇಶದಾಗ ಸುಮಾರು ಒಂದ 10-20 ಕೋಟಿ ಜನ ನಾವು ರಸ್ತೆ ಒಳಗೆ ಬಂದಪ್ಪ ಅಂದ್ರ ಒಂದು ದಿನ ನರೇಂದ್ರ ಮೋದಿ ಅಜ್ಜನ ಊಟ ಬಸಿ ತೆಗಿತಾನ, ಸ್ವಾಮಿನಾಥನ ವರದಿ ಜಾರಿಗೆ ಬರ್ತೈತೆ, ಸಿದ್ದರಾಮಯ್ಯ ಅಜ್ಜನ ತೆಗಿತಾನ. ಇಲ್ಲ ತೆಗಿದಿಲ್ಲ ಅವ್ರಿಗೆ ಗೊತ್ತೈತೆ ಇವ್ರು ಏಟ್ರ ಅವ್ರದಾರ ಅನ್ನೋದು. ನಾವು ಕೂಡ ಇವತ್ತು ಜಾಗೃತ ಆಗ್ಬೇಕ, ಒಕ್ಕಟ್ಟಾಗ್ಬೇಕು, ಶಾನೆ ಆಗ್ಬೇಕು. ಇನ್ನು ಮುಂದ ಯಾವ್ದೋ ಒಂದ್ 1,000 ಒಂದು ಕೋಳಿ ಕೊಟ್ಟದಕ್ಕೆ ಓಟ್ ಹಾಕಿ ಮಕ್ಳು ಆಗ್ಬಾರ್ದು, ಬದಲಾವಣೆ ಆಗ್ಬೇಕ. ದಿವಸ ನಿಮ್ ಬಾಳೆಕಾಯಿಗೆ 1,000 ರೂಪಾಯಿ ಖರ್ಚು ಮಾಡ್ತೀರಿ, 1500 ದಿವಸ ನೀವ 1,000 ರೂಪಾಯಿ ಖರ್ಚು ಮಾಡ್ತೀರಿ. 1,000ಕ್ಕ 200ಕ್ಕ ಕೋಳಿಗೆ ಓಟ್ ಹಾಕಿ ಇವತ್ತು ಬೀದಿ ಒಳಗ್ ಕುಣಿಸ್ಯಾರ ನಮ್ಮನ್ನ. ನಾವು ಈ ನಾಡಿಗೆ ಅನ್ನ ಹಾಕಿ ಅವ್ರಿಗೆ ನಡೆದಾಡಕ್ ಶಕ್ತಿ ಕೊಟ್ಟವ್ರು ನಾವು ಈ ಜಗತ್ತಿಗೆ. ದವಸ ಧಾನ್ಯ ಏನೇನ್ ಬೇಕು ಬೆಳೆದು ಕೊಟ್ಟು ಬೆಣ್ಣಿ ತುಪ್ಪ ಮಾಡಿ ಅವ್ರನ್ನ ಕೆಂಪಗೆ ಇಟ್ಟದು ನಾವೆಲ್ಲ ಕರ್ರಗಾಗಿದ್ವು. ಪರಿಸ್ಥಿತಿ ಹೆಂಗಾಗೈತಪ್ಪ ಅಂದ್ರ ಮೊದಲು ಅವ್ರು ಬ್ರಿಟಿಷರು ಕೆಂಪು ಬ್ರಿಟಿಷರು ಇದ್ರ ಅವ್ರ ಹೆಂಗಾರ ಗುದ್ದಾಡಿ ನಮ್ಮೆಲ್ಲ ಮಹಾತ್ಮರು ಹೋರಾಟ ಮಾಡಿ ಹೊರಗೆ ಹಾಕಿರ. ಈ ಕರಿ ಬ್ರಿಟಿಷರ್ನ ಹೊರಗೆ ಹಾಕು ಚಡ ಆಯ್ತು. ಯಾಕಂದ್ರೆ ಇವರ ಉದ್ಧಾರ ಆಗಾಕಾಗಿ ನೋಡ್ರಿ, ಯಾರ ಬಾಯಿಲೆ MLA ಬರುವ. ಈಗ ರಾಜು ಶೆಟ್ಟಿ ಸಾಹೇಬ್ರ MP ಅವರು ಇದ್ರು, MP ಅವ್ರು ಇದ್ದಾಗೂ ಕೂಡ ಹೋರಾಟ ಮಾಡ್ಯಾರು, ಇಲ್ದಾಗ ಕೂಡ ಹೋರಾಟ ಮಾಡ್ಯಾರು. ಇದು ತಕ್ಕತಪ್ಪ. ಯಾಕೆ 224 ಮಂದಿ ನಮ್ಗೆ ಭೇಟಿಯಾಗಿ ಹೋಗುದು ಬೇಡ. ಅವರು ಕೂಡ ಇವತ್ತ ಚಿಂತನೆ ಮಾಡ್ಬೇಕ. ಇವತ್ ಮೆಕ್ಕೆಜೋಳ ಗೊಂಜಾಳ 2400 ರೂಪಾಯಿ ಸಾಹೇಬ್ರ 1600 ರೂಪಾಯಿ ಆಗಿತ್ತು.
ಇವತ್ತು ಉಳ್ಳಾಗಡ್ಡಿಗೆ ರೊಕ್ಕಿಲ್ಲ, ತೊಗರಿಗಿಲ್ಲ, ಕಡ್ಲಿಗಿಲ್ಲ, ಸೋಯಾಬೀನ್ಕಿಲ್ಲ, ಎಲ್ಲ ಬೆಳೆಗಳಿಗೆ ಇಲ್ಲ. ನಮ್ಮನ್ನಂದ್ರೆ ಏನ್ ಮಾಡ್ಯಾರ ಅವ್ರ? ಇವ್ರೇನ್ ಕಾಯ್ತು ಮಕ್ಕಳು ಬಹಳ ಮಂದಿ ಅದಾರ, ಸತ್ತು ನೋಡಿದೈತಿ ತಿಳ್ಕೊಂಡಾರ ಅವ್ರು. ಅದಕ್ಕ ನಾವು ಜಾಗೃತ ಆಗೋದು ಒಂದ ಪರಿಹಾರ. ನರೇಂದ್ರ ಮೋದಿನೂ ನಿಮ್ಮನ್ನು ಸುದ್ದಿ ಮಾಡುದಿಲ್ಲ, ಸಿದ್ದರಾಮಯ್ಯನೂ ಮಾಡುದಿಲ್ಲ, ಕುಮಾರ್ ಸಾಹೇಬ್ ಮಾಡುದಿಲ್ಲ, ಯಡಿಯೂರಪ್ಪಾಜಿ ಕೂಡ ಮಾಡುದಿಲ್ಲ. ನಿಮ್ಮದ ನಮ್ಮ ಹೊಟ್ಟೆ ಕಡೆ ಆತೈತೆ, ನಮ್ಮ ಬದುಕು ಹಾಳಾಗತೈತೆ, ನಮ್ಮ ಅಂತಮ್ರ ಸಾಯತ್ತಾರ, ನಮ್ಮ ತಾಯಿ ತಂದಿನ ಚೆನ್ನಾಗಿ ನೋಡ್ಕೊಳಕ್ ಆಗವತ್ತ. ಇದನ್ನೆಲ್ಲ ನೋಡ್ಕೋಬೇಕಪ್ಪ ಅಂತಂದ್ರೆ ನಾವು ಆರ್ಥಿಕವಾಗಿ ಪ್ರಬಲ ಆಗ್ಬೇಕು. ಆರ್ಥಿಕವಾಗಿ ಪ್ರಬಲ ಆಗ್ಬೇಕಪ್ಪ ಅಂದ್ರ ಏನ್ ಮಾಡ್ಬೇಕ್ರಿ? ಆ ರೀತಿ ಬೆಳೆದಂತ ಬೆಳೆಗೆ ಇಡೀ ದೇಶವ್ಯಾಪಿ ಬೆಳೆದಂತ ಬೆಳೆಗೆ ಬೆಲೆ ಸಿಗಬೇಕಂತೇಳಿ ರಾಜು ಶೆಟ್ಟಿ ಸಾಹೇಬರು ಮತ್ತು ನಮ್ಮ ಶಶಿಕಾಂತ್ ಗುರೂಜಿ ದೇವರ ನೇತೃತ್ವದಾಗ ಹೋರಾಟ ಮಾಡಬೇಕು. ಇದನ್ನ ಬಿಟ್ರೆ ಬೇರೆ ಪರಿಹಾರ ರೊಕ್ಕ ಸಿಗುದಿಲ್ಲ. ಗುರ್ಲಾಪುರದಾಗ 3 ದಿವಸ 10 ದಿವಸ ಪವರ್ಫುಲ್ ಕಬ್ಬು ಬೆಳೆ ಬೆಲೆ ನಿಗದಿ ಜಾತ್ರೆ ಮಾಡ್ರಿ, ದಿವಸ 10 20 ಹೋಗಿ 300 ರೂಪಾಯಿ ಸಿಕ್ತು. ಹೌದಿಲ್ರಿ? ಮತ್ತ ಎಲ್ಲಾ ಜಾತ್ರೆಗೆ ಖರ್ಚು ಮಾಡಿ ಬರ್ತೀರಿ, ಅಲ್ಲಿ ಹಂಗಿಲ್ಲ. ಖರ್ಚು ಮಾಡ್ರಿ, ನೀವೆಲ್ಲ ಖರ್ಚು ಮಾಡ್ರಿ. ಅಲ್ಲಿ ಊಟ ಏನೇನ್ ತಂದ್ರಿ, ಏನೇನೆಲ್ಲ ಮಾಡ್ರಿ, ಖರ್ಚು ಮಾಡಿದ್ರ 100 ಪಟ್ಟು ಲಾಭ ಆತು. ನಾವ ಊಟ ಮಾಡುದಿಲ್ಲ, ಖರ್ಚನ್ನು ಮಂದಿಗೆ ಮಾಡಿಲ್ಲ, ನಮ್ಮದ ನಾವು ಊಟ ಮಾಡೋದು, ನಾವು ಬರೋದು, ಜಾತ್ರೆ ಮಾಡ್ರಿ 300 ರೂಪಾಯಿ ಸಿಕ್. ಇದು ಇತಿಹಾಸ. ಈ ಇತಿಹಾಸದಿಂದ ರಾಜ್ಯದ ರೈತರು ಕೂಡ 50 ರೂಪಾಯಿ ಸಿಕ್ಕತ್ತೆ. ಅಧಿವೇಶನದಾಗ ಕರೆಂಟ್ ಈಗೇನ ಸಾಹೇಬ್ರ ಕರೆಂಟ್ ನಮಗಿಲ್ಲಿ 7 ತಾಸು ಹಗಲಿ ಕೊಡತ್ತಾರ. ಈ 7 ತಾಸು ನಮಗ ನಾವು ರಾತ್ರಿ ಮಕ್ಳು, ನಾವು ಹಾಗೆ ರಾತ್ರಿ ನೀರ್ ಹಾಸುದಿಲ್ಲ ಮಕ್ಳು. ಯಾಕಂದ್ರ ನಾವು ಮನ್ಯಾಗ ಮಕ್ಕೋಬೇಕಿರ್ಲ. ಎಲ್ಲ ಮಂದಿ ಈ MLAಗಳ, ಮಂತ್ರಿಗಳ, ಅಧಿಕಾರಿಗಳ, ಇಡೀ ರಾಜ್ಯದ ಮಂದಿ ಎಲ್ಲ ಊಟ ಮಾಡೋರು ಆರಾಮ್ ರಾತ್ರಿ ಮಕ್ಕೋದು, ನಾವು ದುಡ್ದು ಹಾಕವ್ರ ರಾತ್ರಿ ನೀರ್ ಹಾಸಕ್ ಹೋಗೋದು. ಅದಕ್ಕಾಗಿ ಹಗಲಿ 12 ತಾಸ ಕರೆಂಟ್ ಕೊಡ್ಬೇಕಂತ ಸಿದ್ದರಾಮಯ್ಯಜಿಗೆ ಅಧಿವೇಶನದಾಗ ಹೇಳುದು ಅಷ್ಟೇ ಅಲ್ಲ, ಹೇಳೋದು ಅಷ್ಟೇ ಅಲ್ಲ, ಅಲ್ಲಿ ಅದನ್ನ ಜಾರಿಗೆ ಮಾಡ್ಕೊಂಡ್ ಬರ್ಬೇಕಾಗೈತೆ. ಮತ್ ನೀವು ಬರೋತ್ನಾಗ ಪಟ್ನ ಅಧ್ಯಕ್ಷ ಕರ್ದಾನು, ಗುರುಗಳು ಕರ್ದಾನ ಅಂತೇಳಿ ಗಂಡ ಮಕ್ಕಳ ಒಂದ ದಿವಸನಾಗ ಬರುವಂಗ್ ಬಂದಿರಿ. ಮತ್ತ ಇಲ್ರಿ ಅಧ್ಯಕ್ಷರ ಅಂತೇಳಿ ಬರೋತ್ನಾಗ ಹಾಸಿಗೆ ಅಲ್ಪ ಎಲ್ಲೆಲ್ಲ ಹೋಗಿರಲ್ಲ ಫೋನರ್ ಮನೆಗೆ ಯಾರ್ದು ಜಾತ್ರೆ ಮಾಡಕ್ ಹೋಗಿರಲ್ಲ. ಯಾರ್ದು ಜಾತ್ರೆ ಬಾ ಅಂದ್ರೆ ಎಲ್ಲ ಫ್ಯಾಮಿಲಿ ಕರ್ಕೊಂಡ್ ಆರಾಮ್ ಸರಿ ಜಾತ್ರೆಗೆ ಹೋಗಿರ. ನಾಳೆ ಅಧಿವೇಶನದಾಗ ಫ್ಯಾಮಿಲಿ ಕರ್ಕೊಂಡ ಗಾಡಿ ಗಿಡಿ ಮಾಡ್ಕೊಂಡ ರೊಟ್ಟಿ ಗಿಟ್ಟಿ ಹಾಕೊಂಡ್ ಗಾಡಿ ಒಳಗ ರೊಟ್ಟಿ ಹಾಸಿಗೆ ಬುತ್ತಿ ತಗೊಂಡ್ ಒಂದ್ ದಿವ್ಸ ಬಿಟ್ಟು 2 ದಿವಸ ಆಗ್ಲಿ ಕರೆಂಟ ಸರ್ಕಾರ ಹೋಗ್ತಕ್ಕಂತ ಈಗೇನ್ ಕಬ್ಬಿಗೆ ಹೋಗ್ತಕ್ಕಂತ ತೆರಿಗೆ ಹಣದಾಗ ರೊಕ್ಕ ಇಟ್ಟ 300 ಮುಗಿತೈತ್ ನೀವು ತಿಳ್ಕೊಂಡ್ರೆ, ನಾವೇನ್ ತಿಳ್ಕೊಂಡಿಲ್ಲ. ಮತ್ತ ಅದಕ್ಕಾಗಿ ಇವೆಲ್ಲ ವಿಚಾರಗಳ ಕುರಿತ ಅಧಿವೇಶನಕ್ಕೆ ನಾವೆಲ್ಲ ಲಕ್ಷಾಂತರ 10 ಲಕ್ಷ ಮಾತ್ರ ಸೇರ್ಬೇಕ ಅಂದ್ರೆ ಸರ್ ನಾವು ರೊಕ್ಕ ಇಸು ಕೊಡಕ್ ಸಾಧ್ಯತೆ. ಇವ್ ದೇವ್ರುಗಳು ಬಂದ್ರೆ ಹೆಂಗ್ ಇಸು ಕೊಡ್ರಿ? ಇವ್ ಯಾಕ್ರಿ ಗುರುಗಳ, 10 ಲಕ್ಷ ಮಂದಿ ನೀವು ಹೆಂಗ್ ತರ್ತೀರಿ ಗೊತ್ತಿಲ್ಲ, ನೀವ ತರ್ಬೇಕ್. ಮತ್ತ ನೀವು ನಿಮ್ ಯಾವ ಊರಾಗ ಪವನೇರ ಬೇರೆ ಕಡೆ ಎಲ್ಲೆಲ್ಲಿದ ರಾಜ್ಯ ತುಂಬ ಎಲ್ಲ ಹೇಳ್ರಿ. ಮಹಾರಾಷ್ಟ್ರ ಅವರು ಸಾಹೇಬ್ರು ಹೇಳ್ತಾರ, ಅವರು ಬರ್ತಾರ, ಅವ್ರದ್ದು ಲಕ್ಷಾಂತರ ಜನ ತಗೊಂಡ್ ಬರ್ತಾರ. 10 ಲಕ್ಷ ಮಂದಿ ಕುತ್ತಪ್ಪ ಅಂದ್ರ 24 ತಾಸಿನಾಗ 20,000 ಕೋಟಿ ರೂಪಾಯಿ ಈ ರಾಜ್ಯದ ರೈತರಿಗೆ ಲಾಭ ಆಗ್ತತಿ, 100ಕ್ಕೆ 100 ಆಗ್ತತಿ. ಸಿದ್ದರಾಮಯ್ಯಜಿ ಅಲ್ಲ, ಈ 224 ಮಂದಿ ನಿಮ್ದ ಮಾತಾಡಕ್ ಚಾಲೂ ಮಾಡ್ತಾರೆ. ಬೇರೆ ಈಗ ಏನಾಗೈತಪ್ಪ ಅಂದ್ರೆ ರೀ, ಬೆಳಗಾವ್ ಬಂದ್ರಂದ್ರ ಅವ್ರು ಟೈಮ್ ಪಾಸ್ ರೀ, ಬರೇ ಟೈಮ್ ಪಾಸ್ ಮಾತಾಡಿ ಮಾತಾಡಿ 10 ದಿವಸ 25, 30, 40, 50 ಕೋಟಿ ರೂಪಾಯಿ ರೊಕ್ಕ ಹಾಳಿ ಹೆಚ್ಚ ಅವ್ರವ್ರ ಜಗಳಾಡಿ ಆಗ ವಾರ ಈಗ ವಾರ ನಮ್ಮಂತರ ತೊಡೆ ಇದೆ ಸರ್ ಮಂದಿ ಸೇರಿ ಉಳ್ದ ನಮ್ಮ ಪೊಲೀಸ್ ಅಂತ ಅರೆಸ್ಟ್ ಮಾಡುದು ಬಿಟ್ಟು ಬಿಡುದು. ಅದಕ್ಕಾಗಿ 10 ಲಕ್ಷ ಜನ ಇವತ್ತಿದ್ರ ತಯಾರಿ. ಇವತ್ ನಮ್ನೇನೆಲ್ಲ ನೀವು ಇಲ್ಲಿ ಕರೆದು ಸನ್ಮಾನ ಮಾಡತ್ತೀರಿ, ಸಂತೋಷ ಐತಿ. ಈ ಸನ್ಮಾನಕ್ಕಿಂತ ಈ ಹೆಗಲ ಮೇಲ ಹುಡುಗರ ಈ ಒಂದೊಂದು ಶಾಲ್ ಹಾಕೋದು ಸನ್ಮಾನ ಮಾಡ್ರಿಪ್ಪ ಅಂದ್ರ ನಮಗದ ದೊಡ್ಡ ಸನ್ಮಾನ ಹಾಕೋರು. ಇದು ಸಾಮಾನ್ಯ ಅಲ್ಲ. ಇದು ಹೆಗಲ ಮೇಲೆ ಇತ್ತಪ್ಪ ಅಂದ್ರ ಮುಖ್ಯಮಂತ್ರಿಗೂ ಗೋಳೆ ಉಗಿತೈತಿ, ಮೋದಿಜಿ ಅಜ್ಜಾಗೂ ಗೋಳೆ ಉಗಿತೈತಿ. ರೊಕ್ಕ ರೈತರಿಗೆ ಸಿಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ತಾವೆಲ್ಲರೂ ಒಕ್ಕಟ್ಟಾಗಿರಿ. ನಾವು ನಮ್ಮನೆ ಹುಚ್ಚರಿದ್ದಂಗ ರೈತ ಸಂಘದವ್ರ ಮಾತಾಡಕ್ಕಂತಂದ್ರೆ ಬೆಳ ಬೆಳಗ ಮಾತಾಡೋರು. ಇನ್ನ ದೇವ್ರ ಪಾಪ ಆರಾಮಿಲ್ಲ ಅವ್ರ ಮೊದಲ ಗುರುಗಳು ಹೇಳ್ತಾರ, ನನ್ನ ಅಧ್ಯಕ್ಷರ ಮಾತಾಡಿ ಹೋಗ್ತೇನೆ ಅಂತೇಳಿ. ನೀವ ನಾವ ಮತ್ತೆ ಎಲ್ಲಾರು ಹೋದ್ರ ಇಲ್ಲಿ ಮುಂದೆ ಕಾರ್ಯಕ್ರಮ ಹೆಂಗ್ರಿ ಗುರುಗಳಿಂದ 5 ನಿಮಿಷ ಕೂಡ್ರಿ ಅಂತ ಹೇಳೈತಿ. ನಾವ ನೀವ ಕೂಡ ಒಂದೇ ತಾಯಿ ಮಕ್ಕಳನ್ನ ಬದುಕುನು. ತಾವ್ ಯಾರು ಹೆದರ್ಬೇಡ್ರಿ. ಈ ಕಾರ್ಖಾನೆ ಮಾಲೀಕ ಹೆದರುವಂತದಿಲ್ಲ. ಅವ್ರ ತುಡುಗರು.